ಹಾಯ್ ಫ್ರೆಂಡ್ಸ್, ನೋಡಿ ನಾಮ ಫಲಕಗಳ ಆನೆಗಳ ಇನ್ಫಾರ್ಮೇಷನ್ ಬೋರ್ಡಲ್ಲಿ ಸ್ವಲ್ಪ ಸ್ವಲ್ಪ ತಪ್ಪುಗಳಾಗಿದ್ದಾವೆ. ನೋಡಿ ಇಲ್ಲಿ ಇದು ಏಕಲವ್ಯ ಎಂದು, ಏಕಲವ್ಯ ಇದನ್ನ ನೋಡಿ ಇಲ್ಲಿ ಸೆರೆ ಹಿಡಿದಿದ್ದು ಕ್ಯಾಪ್ಚರ್ಡ್ ಇಯರ್ 12/2/2022 ಆಯಿತಾ. ಇದನ್ನ ದಿನಾಂಕ ಹಾಕಿದಾರ ಏನೋ ಗೊತ್ತಿಲ್ಲ. ನಾನೇನು ಸೆರೆ ಹಿಡಿದು 12/2/2020 ಕ್ಯಾಪ್ಚರ್ಡ್ ಇಯರ್. ಇದು ಆ್ಯಕ್ಚುಲಿ 2-3 ವರ್ಷ ಕಡಿಮೆ ಆಗಬೇಕು, ಅಲ್ಲ 2-3 ವರ್ಷ ಅಲ್ಲ ತಿಂಗಳು. ನೋಡಿ ಕ್ಯಾಂಪಲ್ಲಿ ಆನೆಗಳೆಲ್ಲ ಪ್ರವಾಸಿಗರು ತೀರಾ ಕಡಿಮೆ ಇದ್ದಾರೆ. ಎಲ್ಲ ಆನೆಗಳು ಮೈಸೂರು ದಸರಾಕ್ಕೆ ಹೋಗಿವೆ, 4 ಆನೆಗಳು ಇಲ್ಲಿಂದ. ಇನ್ನು ಜನಗಳು ಬರ್ಬೇಕಂದ್ರೆ ಈ 4 ಆನೆಗಳನ್ನ ನೋಡ್ಲಿಕ್ಕೆ 100 ರೂಪಾಯಿ ಟಿಕೆಟ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಅವ್ರನ್ನ ಹೇಳಿ ಸುಖ ಇಲ್ಲ. ಅಂದರೆ 4 ಆನೆಗಳು ದಸರಾಕ್ಕೆ ಹೋದ್ಮೇಲೆ ಇಲ್ಲಿ ಉಳಿದಿರೋ ಆನೆಗಳು ನೋಡಿ, 4 ಆನೆಗಳು, 4 ಆನೆಗಳಿಗೆ 100 ರೂಪಾಯಿ ಟಿಕೆಟ್ ತಗೋತಾರೆ. ಜನಗಳು ಬರ್ಬೇಕಂತಾರೆ ಎಲ್ಲಿಂದ ಬರ್ತಾರೆ ನೋಡಿ. ಕೆ ಗುಡಿಲಿ ಗಜೇಂದ್ರ ಕಾಡೊಳಗಿದೆ. ಗಜೇಂದ್ರನ 2 ತಿಂಗಳ ಮಟ್ಟಿಗೆ ದಸರಾಕ್ಕೆ ಎಲ್ಲ ಆನೆಗಳು ಹೋದ ನಂತರ ಗಜೇಂದ್ರನ ಅಭಿಮಾನಿಗಳು ತುಂಬ ಇದ್ದಾರೆ. ಗಜೇಂದ್ರಂದು ಅಭಿಮಾನಿಗಳು ತುಂಬ ಇರೋ ಕಾರಣ, ಅದು ಕಾಡಲ್ಲಿ ಇರೋ ಕಾರಣ ಅಲ್ಲಿ ಪ್ರವಾಸಿಗರನ್ನ ಬಿಡೋದು ಅಷ್ಟ ಕಷ್ಟ ಅಲ್ಲೇ ಇದೆ. ಆ ಆನೆಯಲ್ಲಿ 2 ತಿಂಗಳು ಮಟ್ಟಿಗೆ ಇಲ್ಲಿ ತರ್ಬೋದು. ಅಭಿಮಾನಿಗಳು ಸುಮಾರು ವರ್ಷದಿಂದ ಗಜೇಂದ್ರ ನೋಡೋಕೆ ಕಾಯ್ತಾ ಇದ್ದಾವೆ, ಅದು ತರ್ಬೋದು. ನೋಡಿ ಇಲ್ಲಿ ಖ್ಯಾತ ಕಾಡೊಳಗಿದೆ. ಇದು ರವಿ, ಇವೆಲ್ಲ ತುಂಬ ಅಗ್ರೆಸಿವ್ ಎಲಿಫೆಂಟ್ಸ್ ಆಯಿತಾ. ಮತ್ತೆ ನೋಡಿ ಇದು ರಾಮಯ್ಯ. ಇಲ್ಲಿ ಪಕ್ಕದಲ್ಲಿ ಭೀಮನ ಕಟ್ಟೆ ಇದೆ. ಭೀಮನ ಕಟ್ಟೆಯಿಂದ ಅಲ್ಲಿ ಶ್ರೀರಂಗ, ಗಣೇಶ, ಸರಳ ಆನೆಗಳಿದ್ದಾವೆ. ಅದಕ್ಕೆ ಈಗ ಆ ಆನೆಗಳನ್ನೆಲ್ಲ ನಿಲ್ಸ್ಕೊಂಡ್ರೆ ಜನನು ಜಾಸ್ತಿ ಬರ್ತಾರೆ. ಈ 4 ಆನೆ ನೋಡ್ಲಿಕ್ಕೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ಈಗ ಗಜೇಂದ್ರನಲ್ಲಿ ಇಲ್ಲಿ ತಂದು ಬಿಡ್ಬೋದು, 2-3 ವರ್ಷದಿಂದ ಅಲ್ಲೇ ಇದೆ ಅಲ್ವಾ. ನೋಡಿ 2 ಟೋಟಲ್ 4 ಆನೆಗಳಿದ್ದಾವೆ. ಈಗ ಅಲ್ಲಿ ಭೀಮನಕಟ್ಟೆ ಪಕ್ಕ ಇದೆ, ಅಲ್ಲಿದ್ದು ಒಂದು 3 ಆನೆಗಳಿದ್ದಾವೆ. ದಸರಾ ಕಳೆದು ಬರೋ ಗಂಟ ಆನೆಗಳನ್ನೆಲ್ಲ ಇಲ್ಲಿ ತಂದು ನಿಲ್ಸ್ಕೋಬೋದು, ಪ್ರವಾಸಿಗರು ಖುಷಿ ಆಯ್ತದೆ. ಈಗ ಸುಮ್ಮನೆ ನನಗೆ ಸಾರ್ವಜನಿಕರು ಹೇಳಿದ್ರಿಂದ ಬಂದು ಈ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ.
ನೋಡಿ, ಇದು ರಾಮಯ್ಯ. ರಾಮಯ್ಯ, ರವಿ, ಶ್ರೀಕಂಠ ಇಲ್ಲ, ಶ್ರೀಕಂಠ ಮೇವು ಸೊಪ್ಪು ತರ್ಲಿಕ್ಕೆ ಹೋಗಿದೆ ಅಂತ ಹೇಳಿದ್ರು ಕೇಳಿದಾಗ. ಈಗ ನಮಗೆ ಗಜೇಂದ್ರ ಎಲ್ಲ ಅಲ್ಲಿ ಸುಮ್ಮನೆ ನಿಂತಿರೋದಲ್ಲ, ಅದನ್ನೆಲ್ಲ ತಗೊಬಂದು 2 ತಿಂಗಳು ದಸರಾದ ಮಟ್ಟಿಗೆ ನಿಲ್ಲಿಸಿ ಆಮೇಲೆ ತಗೊಂಡು ಹೋಗ್ಬೋದಲ್ಲ, ಜನರು ಜಾಸ್ತಿ ಬರ್ತಾರೆ. ಮತ್ತೆ ಅದೊಂದು ಅಭಿಮನ್ಯುದೊಂದು ನಾಮಫಲಕ ಚೇಂಜ್ ಆಗಬೇಕು. 1977ನೇ ಇಸವಿಯಲ್ಲಿ ಕ್ಯಾಪ್ಚರ್ ಮಾಡಿರೋದು. ಆ ಬೋರ್ಡಲ್ಲಿ ಬಂದ್ಬಿಟ್ಟು ತಪ್ಪು ಮಾಹಿತಿ ಇದೆ, 1970 ಅಂತ ಹಾಕಿದ್ದಾರೆ. ಏಕಲವ್ಯನ ಡಿಸೆಂಬರ್ ತಿಂಗಳಲ್ಲಿ ಕ್ಯಾಪ್ಚರ್ ಮಾಡಿದ್ದು, ಫೆಬ್ರವರಿ ತಿಂಗಳು ಅಂತ ಹಾಕಿದ್ದಾರೆ. ಇವೆಲ್ಲ ಸ್ವಲ್ಪ ತಪ್ಪುಗಳನ್ನ ಸರಿ ಮಾಡ್ಕೋಬೇಕು. ಏನ ಆನೆಗಳನ್ನ ಕಾಡಿಗೆ ಬಿಡೋ ಸಮಯ, ಎಲ್ಲ ಆನೆಗಳು ಇಲ್ಲಿದ್ದಾವೆ. ಅರಣ್ಯ ಇಲಾಖೆಯವರು ದಯವಿಟ್ಟು ಸ್ವಲ್ಪ ಆನೆಗಳನ್ನ ಜಾಸ್ತಿ ತನ್ನಿ. ಜನರು ಕೇಳಿದಕ್ಕೆ ಹಣ ನೀವು ಲೋಕಲ್ ಅವರು ಇದ್ದೀರಲ್ಲ ಸರ್, ಒಂಚೂರು ಹೇಳಿ, ಆನೆಗಳೇ ಇಲ್ಲ, ನಮಗೆ ಬರ್ಲಿಕ್ಕೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, 4 ಆನೆಗಳು ನೋಡ್ಲಿಕ್ಕೆ 100 ರೂಪಾಯಿ ಟಿಕೆಟ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಒಳ್ಳೆ ಹೆಸರಿದೆ Mathigudu ಕ್ಯಾಂಪ್ ಆಗಲಿ, dubare camp ಆಗಲಿ. ನೋಡಿ, ಜನಗಳಿಲ್ಲದೆ ಬಣ ಗುಡ್ತಾ ಇದೆ. ನೋಡಿ, ಇದೊಂದು ಆನೆ ಇದೆ, ಆನೆಗಳೇ ಇಲ್ಲ. ಅದಕ್ಕೆ ಭೀಮನ್ ಕಟ್ಟೆ ಇಲ್ಲಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿದೆ. ಆ ಭೀಮನ್ ಕಟ್ಟೆಯಿಂದ ಒಂದು 3 ಆನೆಗಳಿದ್ದಾವೆ. ಅವುಗಳನ್ನ ದಸರಾ ಸಮಯದಲ್ಲಿ ತಂದು ಇಲ್ಲಿ ಹಾಕಬಹುದಲ್ವ. ಆ ಕೇಗುಡಿಯಲ್ಲಿರುವಂಥ ಗಜೇಂದ್ರ, ಅವು ಒಂದು ದಸರಾ ಆನೆಗಳು ಇಲ್ಲಿ ಬಂದು ತಲುಪುವ ಘಟ್ಟ ಗಜೇಂದ್ರನ್ನು ಇಲ್ಲಿ ಹಾಕೋಬಹುದು. ಓಕೆ ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರ್ಗಳು ಕೇಳಿದ್ದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಇಲ್ಲಿ ಪ್ರೇಕ್ಷಕರ ಗ್ಯಾಲರಿ ಎಲ್ಲ ಖಾಲಿ ಖಾಲಿ ಇದೆ. ಅಶೋಕ ಆನೆ ಇಲ್ಲ, ಶ್ರೀಕಂಠ ಇಲ್ಲ. ಅಶೋಕನಿಗೆ ಮದ ಬಂದಿದೆ, ಅದಕ್ಕೆ ತರೋದಿಲ್ಲ ಕಾಣುತ್ತೆ. ಮತ್ತೆ ಶ್ರೀಕಂಠ ಸೊಪ್ಪಿಗೆ ಹೋಗಿರ್ಬೋದು. ನೋಡಿ, ಯಾವ್ದೋ ಟೂರಿಸ್ಟ್ ಬಂದು ಒಂದೆರಡು ಜನ ಹೋಗ್ತಾ ಇದ್ದಾರೆ. ಇದು ನೋಡಿ ಏಕಲವ್ಯ. ಏಕಲವ್ಯನ ಹಿಡಿದಿದ್ದು ನವೆಂಬರ್ ಸಮಯದಲ್ಲಿ, ಫೆಬ್ರವರಿ ಅಲ್ಲ. ಇದೊಂದು ಸರಿಯಾಗಬೇಕು. ಯಾಕಂತಂದರೆ ನಾಳೆ ಹೇಳೋಕ್ಕಾಗಲ್ಲ, ಅಂಬಾರಿ ಇರ್ಬೋದು. ಒಂದು ದಿನ ಒಂದು ವಾರದ ಮಟ್ಟಿಗೆ ಒಂದು ವಯಸ್ಸು ಜಾಸ್ತಿ ಆದರೂ ಅಂಬಾರಿ ಬರುವ ಭಾಗ್ಯ ಸಿಗೋದಾಗುತ್ತೆ. ಏಕಲವ್ಯ. ಇದು ನೋಡಿ Abimanyu. Abimanyu captured in 19, ನೋಡಿ, ಕ್ಯಾಪ್ಚರ್ಡ್ ಇನ್ 1970 ಹಾಕಿದ್ದಾರೆ. ಇದು 1977 ಆಗಬೇಕು. ಆ ಲೆಕ್ಕ ಹೋದರೆ ರಿಟೈರ್ಮೆಂಟ್ ಅದು ಇದು ಬಂದು ಬಿಡುತ್ತೆ. ಅದೊಂದು ಸರಿ ಮಾಡಿ. ಅದು ಅರಣ್ಯ ಇಲಾಖೆಯವ್ರನ್ನ ಹೇಳಿ ಇದಿಲ್ಲ, ಇದು ಎಲ್ಲಿ ಕಾಂಟ್ರಾಕ್ಟರ್ ಕೊಟ್ಟಿರ್ತಾರೆ, ಅವ್ರು ಬೈ ಮಿಸ್ಟೇಕ್ ಇದನ್ನೆಲ್ಲ ಮಾಡಿರ್ತಾರೆ.
ಮತ್ತು ಒಳ್ಳೆ ಒಂದು DF ಸಿಕ್ಕಿದ್ದಾರೆ ದೇವರಾಜ್ ಅಂತೇಳಿ. ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೋತಿದ್ದಾರೆ. ಆದರೆ ಆನೆಗಳದೇ ಸಂಖ್ಯೆ ಕಮ್ಮಿ ಇರೋದ್ರಿಂದ ಸ್ವಲ್ಪ ಆನೆಗಳನ್ನ ಇಲ್ಲಿ ಪಕ್ಕದಲ್ಲಿ ಭೀಮನಕಟ್ಟೆ ಇದೆ, ಅಲ್ಲಿ ಯಾರು ಪ್ರವಾಸಿಗರು ಎಂಟ್ರಿ ಇಲ್ಲ. ಆಗ ಅಲ್ಲಿ ಒಂದು 3-4 ಆನೆಗಳಿದ್ದಾವೆ, ಅವುಗಳನ್ನ ತಂದು ಇಲ್ಲಿ ನಿಲ್ಸ್ಕೋಬೋದು. ದಸರಾ ಆನೆ ಬರೋ ಗಂಟ ಮೇನ್ ಅಟ್ರಾಕ್ಷನ್ನೇ ದಸರಾ ಆನೆಗಳು. ಶ್ರೀ ಇದು ಅದೇ ಗಜ ಆಗಸ್ಟ್ ನೋಡಿ, ಇದನ್ನ ನೋಡಿದಂಥ ಅರಣ್ಯ ಅಧಿಕಾರಿ ಯಾರು ಇದ್ದೀರಾ ಅಂತ ಹೇಳಿದ್ರೆ ಗಜೇಂದ್ರನ್ನೆಲ್ಲ ತನ್ನಿ ದಸರಾ ಗಂಟೆ ಇಲ್ಲಿ ಇರಲಿ. ಕೃಷ್ಣ ಆನೆ ಈಗಿಲ್ಲ, ತುಂಬ ಹೆಸರು ಮಾಡಿದಂಥ ಆನೆ. ಈ ಥರದೊಂದು ಇನ್ಫಾರ್ಮೇಶನ್ ಬೋರ್ಡ್ ಕೃಷ್ಣನ ಬಗ್ಗೆ, ಭರತನ ಬಗ್ಗೆ ಒಂಚೂರು ಇಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಬಂದರೆ ಒಂದು ಇನ್ಫಾರ್ಮೇಶನ್ ಸಿಕ್ಕದಂಗೆ ಆಗುತ್ತೆ. ದಯವಿಟ್ಟು ಅರಣ್ಯ ಇಲಾಖೆಯವರು ಅದು ಒಂದನ್ನು ಮಾಡಬೇಕು. ಕೃಷ್ಣ ಆನೆದೊಂದು ಫೋಟೋ ಮತ್ತು ಈ ಥರದೊಂದು ಇದು ಮಾಡಿ ಇಟ್ಟರೆ ನಮಗೂ ಬರೋರ್ಗೂ ಒಂದು ಓ ಈ ಥರದ ಆನೆ ಇಷ್ಟು ಇಸ್ವಿಲಿ ಕ್ಯಾಪ್ಚರ್ ಮಾಡಿದ್ದು ಅಂತೇಳಿ. ತುಂಬ ಕೆಲಸಗಾರ ಅಭಿಮನ್ಯು ಎಷ್ಟು ಕೆಲಸ ಮಾಡಿದೆಯೋ ಅಷ್ಟೇ ಕೃಷ್ಣ ಆನೆಯು ಕೆಲಸ ಮಾಡಿದೆ. ಭರತನೂ ಅಷ್ಟೇ ಅತ್ಯಂತ ದೊಡ್ಡ ಆನೆ ಅದು, ಅದರದ್ದು ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ ದಯವಿಟ್ಟು ಅವು ಒಂದೆರಡು ಆನೆಗಳದ್ದು ಇನ್ಫಾರ್ಮೇಶನ್ ಚೆನ್ನಾಗಿ ಇದು ಮಾಡಿ. ಇಲ್ಲಿ ಇದ್ದಂಥ ಆನೆಗಳು ಧ್ರುವ ಅಂತ ಇತ್ತು, ಅಶ್ವತ್ಥಾಮ ಇಲ್ಲ, ದಸರಾದಲ್ಲಿ ಭಾಗವಹಿಸಿದಂಥ ಆನೆ, ಅದರದ್ದೊಂದು ಇನ್ಫಾರ್ಮೇಶನ್ ಹಾಕಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಾ ಮುಗಿಸ್ಕೊತೀನಿ. Thank you.